ಭಾಗವತ ಪುರಾಣ ಭಾಗವತ ಮಹಾತ್ಮ್ಯ ಅಧ್ಯಾಯ ಒಂದು. ಭಕ್ತಿದೇವಿ ಮತ್ತು ನಾರದರ ಸಮಾಗಮ. ಸಚ್ಚಿದಾನಂದ ಸ್ವರೂಪನು, ವಿಶ್ವದ ಉತ್ಪತ್ತಿ ಸ್ಥಿತಿಲಯಗಳಿಗೆ ಕಾರಣನು, ಆದಿ ಭೌತಿಕ, ಆದಿ ದೈವಿಕ ಮತ್ತು ಆಧ್ಯಾತ್ಮಿಕ ರೂಪವಾದ ಮೂರು ಬಗೆಯ ತಾಪಗಳನ್ನು ನಾಶಪಡಿಸುವವನೂ ಆಗಿರುವ ಶ್ರೀಕೃಷ್ಣ ಪರಮಾತ್ಮನಿಗೆ ನಮ್ಮ ನಮಸ್ಕಾರಗಳು. ಶುಕ ಮಹಾಮುನಿಗಳಿಗೆ ನಮಸ್ಕಾರವು. ಈ ಮಹಾತ್ಮರು ಹುಟ್ಟಿನಿಂದ ಕೃತಕೃತ್ಯರಾಗಿದ್ದ ಕಾರಣ ವಿವಾಹಾದಿ ಸಾಂಸಾರಿಕ ಸಂಬಂಧವಿಲ್ಲದೆಯೇ ಸನ್ಯಾಸಿಯಾಗಿ ಮನೆಯಿಂದ ಹೊರಟು ಬಿಟ್ಟರು. ಆತನ ತಂದೆ ವೇದವ್ಯಾಸರು ಅಗಲಿಕೆಯ ದುಃಖದಿಂದ ಕಾತರರಾಗಿ ಓ ಪುತ್ರ, ಓ ಪುತ್ರ ಎಂದು ಇವರನ್ನು ಕೂಗಿ ಕರೆಯತೊಡಗಿದರು. ಆಗ ಕಾಡಿನಲ್ಲಿದ್ದ ಗಿಡ ಮರಗಳೆಲ್ಲವೂ ಇವರೊಡನೆ ಜ್ಞಾನ ತನ್ಮಯತೆ ಹೊಂದಿದ್ದರಿಂದ ಇವರ ಪರವಾಗಿ ಅವರಿಗೆ ಉತ್ತರ ಕೊಟ್ಟವು. ಇಂತಹ ಸರ್ವಭೂತ ಹೃದಯರಾದ ಮಹಾಮಹಿಮರಾದ ಶುಕ ಮಹರ್ಷಿಗಳಿಗೆ ನಮಸ್ಕಾರವು. ಒಮ್ಮೆ ಜ್ಞಾನಶ್ರೇಷ್ಠರಾದ ಸೂತ ಪುರಾಣಿಕರು ನೈಮಿಷಾರಣ್ಯದಲ್ಲಿ ಸುಖವಾಗಿ ಕುಳಿತಿದ್ದರು. ಆಗ ಭಗವಂತನ ಕಥಾಮೃತದ ರಸವನ್ನು ಸವಿಯುವುದರಲ್ಲಿ ಕುಶಲರಾದ ಶೌನಕ ಮಹರ್ಷಿಗಳು ಅವರಿಗೆ ನಮಸ್ಕಾರ ಮಾಡಿ ಹೀಗೆ ಪ್ರಶ್ನಿಸಿದರು. ಓ ಸೂತ ಪುರಾಣಿಕರೇ, ನೀವು ಅಜ್ಞಾನವೆಂಬ ಅಂಧಕಾರವನ್ನು ಧ್ವಂಸ ಮಾಡುವ ಕೋಟಿ ಕೋಟಿ ಸೂರ್ಯರಂತೆ ಜ್ಞಾನ ಪ್ರಕಾಶದಿಂದ ಬೆಳಗುತ್ತಿರುವಿರಿ. ನಮ್ಮ ಕಿವಿಗಳಿಗೆ ಅಮೃತ ರಸಾಯನವಾಗಿರುವ ಕಥಾಸಾರವೊಂದನ್ನು ಅನುಗ್ರಹಿಸಿರಿ. ಭಕ್ತಿ, ಜ್ಞಾನ, ವೈರಾಗ್ಯಗಳಿಂದ ಉಂಟಾಗುವ ವಿವೇಕವು ಹೆಚ್ಚುವುದಕ್ಕೆ ಉಪಾಯವು ಯಾವುದು? ವಿಷ್ಣು ಭಕ್ತರು ಹೇಗೆ ಮಾಯಾಮೋಹವನ್ನು ತೊಲಗಿಸುತ್ತಾರೆ? ಈ ಘೋರವಾದ ಕಲಿಯುಗದಲ್ಲಿ ಎಲ್ಲ ಜೀವರಾಶಿಗಳು ಅಸುರಿ ಪ್ರಕೃತಿಯನ್ನು ಹೊಂದಿವೆ, ಕ್ಲೇಶಗಳಿಗೆ ತುತ್ತಾಗಿವೆ. ಅವುಗಳನ್ನು ಶುದ್ಧಪಡಿಸುವ ಶ್ರೇಷ್ಠವಾದ ವಿಧಾನವು ಯಾವುದು? ಪ್ರಶಸ್ತವಾದವುಗಳಲ್ಲೂ ಅತ್ಯಂತ ಪ್ರಶಸ್ತವಾಗಿ, ಪವಿತ್ರಗಳಲ್ಲಿಯೂ ಅತ್ಯಂತ ಪವಿತ್ರವಾಗಿರುವ ಶ್ರೀಕೃಷ್ಣ ಪರಮಾತ್ಮನನ್ನು ದೊರಕಿಸಿಕೊಡುವ ಶಾಶ್ವತವಾದ ಸಾಧನ ಯಾವುದು ಎಂಬುದನ್ನು ತಿಳಿಸಿಕೊಡಿರಿ. ಚಿಂತಾಮಣಿಯು ಲೌಕಿಕ ಸುಖವನ್ನು ಮಾತ್ರ ಕೊಡಬಲ್ಲದು, ಕಲ್ಪವೃಕ್ಷವು ಸ್ವರ್ಗದ ಸಂಪತ್ತು ಸುಖಗಳನ್ನು ಮಾತ್ರ ನೀಡಬಲ್ಲದು. ಆದರೆ ಸದ್ಗುರುವು ಸಂತುಷ್ಟನಾದರೆ ಯೋಗಿಗಳಿಗೂ ದುರ್ಬಲವಾಗಿರುವ ವೈಕುಂಠಧಾಮವನ್ನೇ ಕರುಣಿಸಬಲ್ಲನು. ನೀವು ಅಂತಹ ಸದ್ಗುರು ಶ್ರೇಷ್ಠರು. ಅದಕ್ಕೆ ಸೂತ ಪುರಾಣಿಕರು ಹೀಗೆಂದರು: ಓ ಮಹರ್ಷಿಗಳೇ, ನಿಮ್ಮ ಮನಸ್ಸು ದೈವಭಕ್ತಿ ಗುರುಭಕ್ತಿಗಳಿಂದ ಪೂರಿತವಾಗಿದೆ. ಆದ್ದರಿಂದ ನಾನು ನಿಮಗೆ ವಿಚಾರ ಮಾಡಿ ಯಾವುದು ಸಂಸಾರ ಭಯವನ್ನು ನಾಶಪಡಿಸುವುದೋ, ಭಕ್ತಿ ಪ್ರವಾಹವನ್ನು ವೃದ್ಧಿಪಡಿಸುವುದೋ ಮತ್ತು ಶ್ರೀಕೃಷ್ಣ ಪರಮಾತ್ಮನ ಸಂತೋಷಕ್ಕೆ ಕಾರಣವಾಗುವುದೋ ಅಂತಹ ಸರ್ವ ಸಿದ್ಧಾಂತ ಸಾರವನ್ನು ಹೇಳುತ್ತೇನೆ. ಸಾವಧಾನವಾಗಿ ಕೇಳಿರಿ. ಕಲಿಯುಗದಲ್ಲಿ ಮೃತ್ಯುವೆಂಬ ಸರ್ಪದ ದವಡೆಗೆ ಸಿಕ್ಕಿ ಭಯಪಡುತ್ತಿರುವ ಜೀವಿಗಳನ್ನು ಕಾಪಾಡಲು ಶುಕ ಮಹಾಮುನಿಯು ಶ್ರೀಮದ್ ಭಾಗವತವೆಂಬ ಶಾಸ್ತ್ರವನ್ನು ಉಪದೇಶ ಮಾಡಿದ್ದಾನೆ. ಮನಸ್ಸನ್ನು ಶುದ್ಧಿಪಡಿಸುವುದಕ್ಕೆ ಇದಕ್ಕಿಂತಲೂ ಶ್ರೇಷ್ಠವಾದ ಬೇರೆ ಯಾವ ಸಾಧನವೂ ಇಲ್ಲ. ಜನ್ಮ ಜನ್ಮಾಂತರಗಳ ಪುಣ್ಯವು ಇದ್ದರೆ ತಾನೇ ಈ ಶ್ರೀಮದ್ ಭಾಗವತ ಕಥೆಯ ಲಾಭ ಉಂಟಾಗುವುದು.
ಆ ಶುಕಮಹರ್ಷಿ ಪರೀಕ್ಷಿತ್ ರಾಜನಿಗೆ ಈ ಕಥೆಯನ್ನು ಸಭೆಯಲ್ಲಿ ಸಂಕೀರ್ತನೆ ಮಾಡುತ್ತಿದ್ದಾಗ ಅಲ್ಲಿಗೆ ದೇವತೆಗಳು ಕೈಯಲ್ಲಿ ಅಮೃತ ಕಲಶವನ್ನು ಹಿಡಿದುಕೊಂಡು ಬಂದರು. ಸ್ವಾರ್ಥ ಸಾಧನೆಯಲ್ಲಿ ಕುಶಲರಾದ ಅವರು ಮಹರ್ಷಿಗೆ ನಮಸ್ಕಾರ ಮಾಡಿ, ಎಲೈ ಮಹಾತ್ಮನೇ, ಈ ಅಮೃತವನ್ನು ತೆಗೆದುಕೊಂಡು ಅದರ ಬದಲಿಗೆ ಕಥಾಮೃತವನ್ನು ನಮಗೆ ಕೊಡು. ಹೀಗೆ ವಿನಿಮಯ ಮಾಡಿಕೊಂಡರೆ ರಾಜನಿಗೆ ಅಮೃತಪಾನದ ಲಾಭ ಉಂಟಾಗುತ್ತದೆ. ನಾವು ಶ್ರೀಮದ್ ಭಾಗವತ ಕಥಾಮೃತವನ್ನು ಪಾನ ಮಾಡುವೆವು ಎಂದು ಪ್ರಾರ್ಥಿಸಿದರು. ಆ ಸ್ವಾರ್ಥಪರತೆಯ ತಂತ್ರವನ್ನು ನೋಡಿ ನಗುತ್ತಾ ಶುಕಮುನಿಯು, ಆಹಾ, ಆ ಸುಧೆಯಲ್ಲಿ ಈ ಕಥಾಮೃತವೆಲ್ಲಿ? ಲೋಕದಲ್ಲಿ ಗಾಜಿಗೂ ಬಹುಮೂಲ್ಯವುಳ್ಳ ರತ್ನಕ್ಕೂ ಹೋಲಿಕೆ ಮಾಡುವುದೇ ಎಂದು ವಿಚಾರ ಮಾಡಿ ತಾನು ಉದ್ದೇಶ ಮಾಡಿದ್ದ ಕಥಾಮೃತವನ್ನು ದೇವತೆಗಳಿಗೆ ಕೊಡಲಿಲ್ಲ. ಏಕೆಂದರೆ ಅವರು ಭಕ್ತಿಶೂನ್ಯರು, ಅನಧಿಕಾರಿಗಳು ಎಂಬುದು ಆತನಿಗೆ ತಿಳಿದಿತ್ತು. ಹೀಗೆ ಶ್ರೀಮದ್ ಭಾಗವತ ಕಥೆಯು ದೇವತೆಗಳಿಗೂ ದುರ್ಲಭವಾದದ್ದು. ಶ್ರೀಮದ್ ಭಾಗವತದ ಕಥಾಶ್ರವಣ ಮಾತ್ರದಿಂದಲೇ ಪರೀಕ್ಷಿತ್ ರಾಜನಿಗೆ ಮುಕ್ತಿಯು ದೊರೆತದ್ದನ್ನು ನೋಡಿ ಬ್ರಹ್ಮದೇವರಿಗೂ ಆಶ್ಚರ್ಯವಾಯಿತು. ಅವರು ಸತ್ಯಲೋಕದಲ್ಲಿ ದೊಡ್ಡ ತಕ್ಕಡಿಯನ್ನಿಟ್ಟು ಅದರಲ್ಲಿ ಎಲ್ಲ ಮೋಕ್ಷ ಸಾಧನಗಳನ್ನು ಇರಿಸಿ ತೂಗಿ ನೋಡಿದರು. ಆಗ ಉಳಿದ ಸಾಧನಗಳೆಲ್ಲವೂ ಹಗುರವಾಗಿ ಶ್ರೀಮದ್ ಭಾಗವತವೊಂದೇ ತನ್ನ ಮಹತ್ವದಿಂದ ಭಾರವಾಗಿದ್ದು ಅವರಿಗೆ ಕಂಡು ಬಂದಿತು. ಇದನ್ನು ನೋಡಿ ಋಷಿ ಸಮೂಹಕ್ಕೆ ತುಂಬಾ ಆಶ್ಚರ್ಯವಾಯಿತು. ಶ್ರೀಮದ್ ಭಾಗವತವು ಭಗವದ್ರೂಪವೇ ಆಗಿರುವ ಶಾಸ್ತ್ರ. ಕಲಿಯುಗದಲ್ಲಿ ಇದರ ಪಾರಾಯಣ ಶ್ರವಣಗಳನ್ನು ಮಾಡಿದರೆ ಒಡನೆಯೇ ಶ್ರೀ ವೈಕುಂಠವು ದೊರೆಯುವುದು ಎಂದು ಅವರು ಅರಿತರು. ಸಪ್ತಾಹ ಶ್ರವಣ ವಿಧಿಯಿಂದ ಇದನ್ನು ಕೇಳಿದರೆ ನಿಶ್ಚಯವಾಗಿಯೂ ಮುಕ್ತಿಯು ಕರಗತವಾಗುವುದು. ನಾರದರು ಸನಕಾದಿ ಮಹರ್ಷಿಗಳಿಂದ ಈ ಶ್ರೀಮದ್ ಭಾಗವತದ ಕಥೆಯನ್ನು ಕೇಳಿದರು. ಹಿಂದೆ ಬ್ರಹ್ಮದೇವರ ಮುಖದಿಂದಲೇ ಇದನ್ನು ಅವರು ಕೇಳಿದ್ದರೂ ಇದರ ಸಪ್ತಾಹ ಶ್ರವಣ ವಿಧಿಯನ್ನು ಅವರು ಕರುಣಾಪರರಾದ ಆ ಸನಕಾದಿಗಳಿಂದಲೇ ಕೇಳಿ ತಿಳಿದರು. ಆಗ ಶೌನಕರು ಕೇಳಿದರು, ನಾರದರಾದರೋ ಲೋಕದ ಜಗಳ ಜಂಜಾಟಗಳಿಂದ ದೂರವಾಗಿರುವವರು, ನಿಂತಲ್ಲಿ ನಿಲ್ಲದೆ ಸಂಚರಿಸುವ ಪ್ರವೃತ್ತಿಯುಳ್ಳವರು. ಅವರಿಗೆ ಸಪ್ತಾಹ ಶ್ರವಣದಲ್ಲಿ ಪ್ರೀತಿಯು ಹೇಗೆ ಉಂಟಾಯಿತು? ಸನಕಾದಿಗಳಿಗೂ ಅವರಿಗೂ ಭೇಟಿಯು ಎಲ್ಲಿ ಉಂಟಾಯಿತು ಹೇಳಿ ಪುರಾಣಿಕರೇ? ಅದಕ್ಕೆ ಸೂತ ಪುರಾಣಿಕರು ಹೀಗೆಂದರು, ಈಗ ನಾನು ನಿಮಗೆ ಶುಕ ಮಹರ್ಷಿಗಳು ನನ್ನನ್ನು ತಮ್ಮ ಅನನ್ಯ ಶಿಷ್ಯನೆಂದು ಭಾವಿಸಿ ಏಕಾಂತದಲ್ಲಿ ಉಪದೇಶ ಮಾಡಿದ ಭಕ್ತಿಪೂರ್ಣವಾದ ಕಥಾನಕವನ್ನು ಹೇಳುತ್ತೇನೆ, ಕೇಳಿರಿ. ಪರಿಶುದ್ಧರಾದ ಆ ನಾಲ್ವರು ಬ್ರಹ್ಮ ಮಾನಸ ಪುತ್ರರು ಒಮ್ಮೆ ಸತ್ಸಂಗಕ್ಕಾಗಿ ವಿಶಾಲಪುರಿಗೆ ಬಂದಾಗ ಅಲ್ಲಿ ನಾರದರನ್ನು ಕಂಡು ಕೇಳಿದರು, ಎಲೈ ಮಹರ್ಷಿಯೇ, ನಿನ್ನ ಮುಖವು ಏಕೆ ಕಳೆಗುಂದಿದೆ? ನಿನ್ನ ಚಿಂತೆ ಕಳವಳಗಳಿಗೆ ಕಾರಣವೇನು? ಇಷ್ಟು ಬೇಗ ಬೇಗನೆ ಎಲ್ಲಿಗೆ ಹೋಗುತ್ತಿದ್ದೀಯೇ? ನೀನು ಬಂದದ್ದಾದರೂ ಎಲ್ಲಿಂದ? ಹಣವನ್ನೆಲ್ಲ ಕಳೆದುಕೊಂಡ ಮನುಷ್ಯನಂತೆ ಏಕೆ ಶೂನ್ಯ ಚಿತ್ತನಾಗಿದ್ದೀಯೇ? ಸರ್ವಸಂಗ ಪರಿತ್ಯಾಗ ಮಾಡಿರುವ ನಿನಗೆ ಇದು ಉಚಿತವಲ್ಲ. ನಿನ್ನ ಈ ದೈನ್ಯಕ್ಕೆ ಕಾರಣವೇನು ಹೇಳು. ನಾರದರು ಅದಕ್ಕೆ ಉತ್ತರಿಸಿದರು, ಮಹಾತ್ಮರೇ, ನಾನು ಇದೇ ಸರ್ವೋತ್ತಮ ಲೋಕವೆಂದು ಭಾವಿಸಿ ಒಮ್ಮೆ ಈ ಭಾರತ ಭೂಮಿಗೆ ಬಂದೆನು. ಇಲ್ಲಿ ಪುಷ್ಕರ, ಪ್ರಯಾಗ, ಕಾಶಿ, ಗೋದಾವರಿ ಅಂದರೆ ನಾಸಿಕ ಕ್ಷೇತ್ರ, ಹರಿದ್ವಾರ, ಕುರುಕ್ಷೇತ್ರ, ಶ್ರೀರಂಗ ಮತ್ತು ರಾಮಸೇತು ಅಂದರೆ ರಾಮೇಶ್ವರ ಮುಂತಾದ ಅನೇಕ ತೀರ್ಥಕ್ಷೇತ್ರಗಳಲ್ಲಿ ಸಂಚಾರ ಮಾಡುತ್ತಿದ್ದೆನು. ಆದರೆ ನನಗೆ ಮನಸ್ಸಿಗೆ ಸಂತೋಷವನ್ನು ಉಂಟು ಮಾಡುವ ಶಾಂತಿಯು ಎಲ್ಲಿ ಸಿಕ್ಕಲಿಲ್ಲ. ಆಗ ಅಧರ್ಮಕ್ಕೆ ಸಹಾಯಕವಾಗಿರುವ ಕಲಿಯುಗವು ಇಡೀ ಭೂಮಂಡಲವನ್ನು ಆಕ್ರಮಿಸಿ ಬಾಧಿಸುತ್ತಿದೆ. ಈಗ ಇಲ್ಲಿ ತಪಸ್ಸು, ಒಳಗಿನ ಮತ್ತು ಹೊರಗಿನ ಶುಚಿತ್ವ, ದಯೆ, ದಾನ ಯಾವುದೂ ಇಲ್ಲವಾಗಿದೆ. ಬಡಪಾಯಿಗಳಾದ ಜೀವಿಗಳು ಕೇವಲ ತಮ್ಮ ಹೊಟ್ಟೆ ಹೊರೆಯುವುದರಲ್ಲಿ ತತ್ಪರರಾಗಿದ್ದಾರೆ. ಅವರು ಕಪಟಭಾಷಿಗಳು, ಸೋಮಾರಿಗಳು, ಮಂದಬುದ್ಧಿಯುಳ್ಳವರು, ಮಂದಗತಿಯುಳ್ಳವರು, ಭಾಗ್ಯಹೀನರು ಮತ್ತು ಉಪದ್ರವಗಳಿಗೆ ಸಿಲುಕಿದವರೂ ಆಗಿದ್ದಾರೆ. ಸಾಧು ಸಂತರೆಂದು ಕರೆಯಲ್ಪಡುವ ಜನರು ಪಾಷಂಡಿಗಳಾಗಿ ಬಿಟ್ಟಿದ್ದಾರೆ. ನೋಡುವುದಕ್ಕೆ ವಿರಕ್ತರಂತೆ ಕಂಡರೂ ವಾಸ್ತವವಾಗಿ ಹೆಂಗಸು, ಹಣಕಾಸು ಮುಂತಾದವುಗಳ ಪರಿಗ್ರಹವುಳ್ಳವರಾಗಿರುತ್ತಾರೆ. ಮನೆಯಲ್ಲಿ ಹೆಂಗಸರದೇ ರಾಜ್ಯ, ಮೈದುನನೇ ಸಲಹೆಗಾರ. ಜನರು ಲೋಭದಿಂದ ಕನ್ಯಾ ವಿಕ್ರಯವನ್ನೂ ಮಾಡುತ್ತಾರೆ. ದಂಪತಿಗಳು ಜಗಳವಾಡುತ್ತಿರುತ್ತಾರೆ. ಮಹಾತ್ಮರ ಆಶ್ರಮ, ತೀರ್ಥ ಮತ್ತು ನದಿಗಳಲ್ಲಿ ವಿಧರ್ಮಿಗಳ ಅಂದರೆ ಯವನರ ಅಧಿಕಾರ ಆಕ್ರಮಣವಾಗಿದೆ. ಆ ದುಷ್ಟರು ಅನೇಕ ದೇವಾಲಯಗಳನ್ನು ನಾಶಪಡಿಸಿಬಿಟ್ಟಿದ್ದಾರೆ. ಈ ಸಮಯದಲ್ಲಿ ಇಲ್ಲಿ ಯೋಗಿಯಾಗಲಿ ಸಿದ್ಧನಾಗಲಿ ಯಾವನೂ ಇಲ್ಲ, ಜ್ಞಾನಿಯೂ ಇಲ್ಲ, ಸತ್ಕರ್ಮ ಮಾಡುವವನೂ ಇಲ್ಲ. ಎಲ್ಲ ಸಾಧನಗಳು ಈಗ ಕಲಿ ಎಂಬ ಕಾಡ್ಗಿಚ್ಚಿನಲ್ಲಿ ಸುಟ್ಟು ಬೂದಿಯಾಗಿ ಬಿಟ್ಟಿವೆ. ಈ ಕಲಿಯುಗದಲ್ಲಿ ಎಲ್ಲಾ ರಾಜ್ಯಗಳಲ್ಲೂ ಅನ್ನದ ಮಾರಾಟ ನಡೆಯುತ್ತಿದೆ. ಬ್ರಾಹ್ಮಣರು ಹಣವನ್ನು ತೆಗೆದುಕೊಂಡು ವೇದವನ್ನು ಹೇಳಿಕೊಡುತ್ತಾರೆ. ಕಾಮಿನಿಯರು ವೇಶ್ಯಾವೃತ್ತಿಯಿಂದ ಜೀವನ ನಿರ್ವಹಿಸುತ್ತಾರೆ. ಈ ರೀತಿ ಕಲಿಯುಗದ ದೋಷಗಳನ್ನು ನೋಡುತ್ತಾ ಭೂಮಿಯಲ್ಲಿ ಸಂಚರಿಸುತ್ತಾ ಶ್ರೀಕೃಷ್ಣ ಪರಮಾತ್ಮನು ದಿವ್ಯ ಲೀಲೆಗಳನ್ನು ಮಾಡಿದ ಸ್ಥಾನವಾದ ಯಮುನಾ ನದಿಯ ತೀರವನ್ನು ತಲುಪಿದೆನು. ಮುನಿವರಿಯರೇ, ಅಲ್ಲಿ ನಾನು ಕಂಡ ಒಂದು ಅಚ್ಚರಿಯ ವಿಷಯವನ್ನು ಹೇಳುತ್ತೇನೆ, ಕೇಳಿರಿ. ಒಬ್ಬ ಯುವತಿಯು ಅಲ್ಲಿ ಖಿನ್ನವಾದ ಮನಸ್ಸುಳ್ಳವಳಾಗಿ ಕುಳಿತುಕೊಂಡಿದ್ದಳು. ಆಕೆಯ ಬಳಿ ಇಬ್ಬರು ಮುದುಕರು ಪ್ರಜ್ಞೆ ತಪ್ಪಿದವರಾಗಿ ಬಿದ್ದುಕೊಂಡು ನಿಟ್ಟುಸಿರು ಬಿಡುತ್ತಿದ್ದರು. ಆ ತರುಣಿಯು ಅವರಿಗೆ ಉಪಚಾರ ಮಾಡುತ್ತಾ ಕೆಲವೊಮ್ಮೆ ಅವರನ್ನು ಎಚ್ಚರಿಸಲು ಪ್ರಯತ್ನ ಪಡುತ್ತಿದ್ದಳು, ಮತ್ತೆ ಕೆಲವೊಮ್ಮೆ ಅವರ ಮುಂದೆ ಗೋಳಾಡುತ್ತಿದ್ದಳು. ತನ್ನ ಶರೀರದ ಕಷ್ಟವನ್ನು ನೀಗಿಸಿ ತನ್ನನ್ನು ರಕ್ಷಿಸುವವರು ಯಾರೆಂದು ದಶದಿಕ್ಕುಗಳಲ್ಲಿಯೂ ಕಣ್ಣರಳಿಸಿ ನೋಡುತ್ತಿದ್ದಳು. ಅವಳ ನಾಲ್ಕು ಕಡೆಗಳಲ್ಲಿಯೂ ನೂರಾರು ಸ್ತ್ರೀಯರು ಆಕೆಯ ಮೇಲೆ ಗಾಳಿ ಬೀಸುತ್ತಾ ಆಕೆಯನ್ನು ಮತ್ತೆ ಮತ್ತೆ ಸಮಾಧಾನಪಡಿಸುತ್ತಿದ್ದರು. ದೂರದಿಂದ ಇದನ್ನೆಲ್ಲ ನೋಡುತ್ತಿದ್ದ ನಾನು ಕುತೂಹಲದಿಂದ ಆಕೆಯ ಬಳಿಗೆ ಹೋದೆನು. ನನ್ನನ್ನು ಕಂಡೊಡನೆಯೇ ಆಕೆಯು ಮೇಲೆದ್ದು ಕಳವಳದಿಂದ ನನ್ನನ್ನು ಕುರಿತು, ಓ ಸಾಧುವೇ, ಕೊಂಚ ಕಾಲ ನಿಲ್ಲು, ನನ್ನ ಚಿಂತೆಯನ್ನು ಹೋಗಲಾಡಿಸು. ನಿನ್ನ ದರ್ಶನವಾದರೋ ಪ್ರಪಂಚದ ಎಲ್ಲಾ ಪಾಪಗಳನ್ನು ಸಂಪೂರ್ಣವಾಗಿ ತೊಡೆದು ಹಾಕುವುದು. ನಿನ್ನ ಮಾತುಗಳಿಂದ ನನ್ನ ದುಃಖವು ಕೊಂಚ ಶಮನಗೊಳ್ಳುತ್ತದೆ. ತುಂಬಾ ಪುಣ್ಯವಶದಿಂದಲೇ ನಿನ್ನ ದರ್ಶನ ಭಾಗ್ಯ ಉಂಟಾಗುವುದು. ತನ್ನ ಹೃದಯವನ್ನು ತೋಡಿಕೊಂಡಳು. ನಾನು ಆಕೆಯನ್ನು, ಯಾರಮ್ಮ ನೀನು? ಕಮಲದಂತೆ ಕಣ್ಣುಗಳುಳ್ಳ ಈ ಸ್ತ್ರೀಯರು ಯಾರು? ನಿನ್ನ ದುಃಖಕ್ಕೆ ಕಾರಣವೇನೆಂಬುದನ್ನು ವಿಸ್ತಾರವಾಗಿ ಹೇಳು ದೇವಿ ಎಂದು ವಿಚಾರಿಸಲು ಯುವತಿಯು ಹೀಗೆ ಉತ್ತರಿಸಿದಳು: ಓ ತಪೋಧನರೇ, ನಾನು ಭಕ್ತಿ ಎಂದು ಪ್ರಸಿದ್ಧಳಾಗಿರುವವಳು. ಇವರಿಬ್ಬರೂ ನನ್ನ ಪುತ್ರರು, ಜ್ಞಾನ ಮತ್ತು ವೈರಾಗ್ಯ ಎಂಬ ಹೆಸರುಗಳುಳ್ಳವರು. ಕಾಲವಶದಿಂದ ಈ ದೌರ್ಬಲ್ಯದ ದುಸ್ಥಿತಿಯನ್ನು ಹೊಂದಿದ್ದಾರೆ. ಈ ಸ್ತ್ರೀಯರು ನನ್ನ ಸೇವೆಗಾಗಿ ಇಲ್ಲಿಗೆ ಬಂದಿರುವ ಗಂಗೆ ಮೊದಲಾದ ನದೀದೇವಿಯರು. ಹೀಗೆ ದೇವತೆಗಳಿಂದಲೇ ಸೇವಿಸಲ್ಪಟ್ಟಿದ್ದರೂ ನನಗೆ ಸುಖ ಶಾಂತಿಗಳು ಇಲ್ಲವಾಗಿವೆ. ಈಗ ನನ್ನ ವೃತ್ತಾಂತವನ್ನು ಇನ್ನೂ ವಿಶದವಾಗಿ ಹೇಳುತ್ತೇನೆ, ಸಾವಧಾನವಾಗಿ ಕೇಳಿರಿ. ನಾನು ಹುಟ್ಟಿದ್ದು ದ್ರಾವಿಡ ದೇಶದಲ್ಲಿ, ಬೆಳೆದದ್ದು ಹೊಂದಿದ್ದು ಕರ್ನಾಟಕದಲ್ಲಿ, ಮಹಾರಾಷ್ಟ್ರದಲ್ಲಿ. ಕೆಲವು ಕಡೆಗಳಲ್ಲಿ ಮಾತ್ರ ವೃದ್ಧಿಯನ್ನು ಪಡೆದು ಕಡೆಗೆ ಗೂರ್ಜರ ದೇಶದಲ್ಲಿ ಮುಷ್ಟಿನಿಂದ ಜೀರ್ಣಳಾಗಿ ಬಿಟ್ಟೆನು. ಅಲ್ಲಿ ಘೋರವಾದ ಕಲಿಕಾಲದ ಪ್ರಭಾವದಿಂದ ಪಾಷಂಡಿಗಳು ನನ್ನ ಅಂಗಗಳನ್ನು ತುಂಡರಿಸಿದರು. ಬಹಳ ಕಾಲ ಈ ದುರವಸ್ಥೆಯನ್ನು ಅನುಭವಿಸಿ ಪುತ್ರರೊಡನೆ ದುರ್ಬಲಳು ತೇಜೋಹೀನಳು ಆಗಿಬಿಟ್ಟೆನು. ಅನಂತರ ಬೃಂದಾವನಕ್ಕೆ ಬಂದಂದಿನಿಂದ ಮತ್ತೆ ಸುರೂಪ ಸೌಂದರ್ಯ ಸಂಪನ್ನೆಯಾದ ಯುವತಿಯಾಗಿ ಹೊಸತನವನ್ನು ಪಡೆದೆನು. ಆದರೆ ನನ್ನ ಈ ಪುತ್ರರು ಬಳಲಿ ಬಸವಳಿದು ಕಷ್ಟಪಡುತ್ತಾ ಬಿದ್ದಿದ್ದಾರೆ. ಆದ್ದರಿಂದ ನಾನು ಈ ಜಾಗವನ್ನು ಬಿಟ್ಟು ಬೇರೆ ದೇಶಕ್ಕೆ ಹೊರಟು ಹೋಗಲು ಬಯಸುತ್ತೇನೆ. ನನ್ನ ಈ ಪುತ್ರರು ಮುದುಕರಾಗಿ ಬಿಟ್ಟರಲ್ಲ ಎಂದು ಅವರ ದುಃಖದಿಂದ ದುಃಖಿತೆಯಾಗಿದ್ದೇನೆ. ನಾನು ತರುಣಿಯಾಗಿರುವುದು, ಆದರೆ ನನ್ನ ಪುತ್ರರು ವೃದ್ಧರಾಗಿ ಬಿಟ್ಟಿರುವುದು. ಈ ಸ್ಥಿತಿ ಏಕೆ ಉಂಟಾಯಿತು? ನಾವು ಮೂವರೂ ಒಟ್ಟಿಗೆ ಇರಬೇಕಾದವರು. ಮಾತೆಯು ಮುದುಕಿಯಾಗುವುದು ಮತ್ತು ಪುತ್ರರು ತರುಣರಾಗಿರುವುದು ಉಚಿತ. ಆದರೆ ನಮ್ಮಲ್ಲಿ ಈ ವೈಪರೀತ್ಯ ಸ್ಥಿತಿ ಏತಕ್ಕೆ ಉಂಟಾಯಿತು ಎಂದು ಆಶ್ಚರ್ಯಚಕಿತಳಾಗಿ ನನ್ನ ಅವಸ್ಥೆಯ ಬಗ್ಗೆ ಶೋಕಿಸುತ್ತಿದ್ದೇನೆ. ನೀವು ಯೋಗ ನಿಧಿಗಳು ಮತ್ತು ಮಹಾಧೀಮಂತರು. ನನ್ನ ಈ ಪರಿಸ್ಥಿತಿ ಕಾರಣವೇನಿರಬಹುದೆಂಬುದನ್ನು ತಿಳಿಸಿರಿ ಎಂದಳು. ಆಗ ನಾರದರು, ಓ ಸಾಧ್ವಿ, ಶೋಕ ಪಡಬೇಡ. ಶ್ರೀಹರಿಯು ನಿನಗೆ ಒಳ್ಳೆಯದನ್ನು ಮಾಡುವನು. ಜ್ಞಾನದೃಷ್ಟಿಯಿಂದ ನಿನ್ನ ಈ ದುಃಖದ ಕಾರಣವನ್ನು ತಿಳಿದು ಹೇಳುತ್ತೇನೆ ಎಂದು ಆಕೆಗೆ ಅಭಯದ ಸಾಂತ್ವನೆ ನೀಡಿ ಕ್ಷಣ ಮಾತ್ರದಲ್ಲಿ ಆ ಕಾರಣವನ್ನು ತಿಳಿದುಕೊಂಡವನಾಗಿ ಆಕೆಯನ್ನು ಕುರಿತು ಹೀಗೆಂದನು. ಈ ಸಮಯದಲ್ಲಿ ಧೈರ್ಯವನ್ನು ಕಾಪಾಡಿಕೊಂಡಿರುವ ಧೀಮಂತನನ್ನೇ ಧೀರ ಅಥವಾ ಪಂಡಿತ ಎನ್ನಬೇಕು. ಈಗ ಭೂದೇವಿಯು ವರ್ಷಗಳುರುಳಿದಂತೆ ಆದಿಶೇಷನಿಗೆ ಹೆಚ್ಚು ಹೆಚ್ಚು ಭಾರವಾಗುತ್ತಿದ್ದಾಳೆ. ಮುಟ್ಟುವುದಕ್ಕೆ ಹಾಗಿರಲಿ, ನೋಡುವುದಕ್ಕೂ ಕೂಡ ಯೋಗ್ಯವಾಗದಷ್ಟು ಶೋಚನೀಯ ಸ್ಥಿತಿಯಾಗಿದೆ ಆಕೆಯದು. ಭೂಮಿಯಲ್ಲಿ ಎಲ್ಲಿಯೂ ಮಂಗಳವು ಕಂಡುಬರುತ್ತಿಲ್ಲ. ಪುತ್ರ ಸಹಿತೆಯಾದ ನಿನ್ನ ದರ್ಶನವು ಯಾರಿಗೂ ಆಗುತ್ತಿಲ್ಲ. ನಿಮ್ಮನ್ನು ಕಣ್ಣೆತ್ತಿ ನೋಡುವವರೂ ಇಲ್ಲವಾಗಿದೆ. ವಿಷಯಾನುರಾಗದಿಂದ ಕುರುಡರಾದ ಜನರು ಉಪೇಕ್ಷೆ ಮಾಡಿದ್ದರಿಂದ ನಿನಗೆ ಈ ಜೀರ್ಣತೆಯ ದಶೆಯುಂಟಾಗಿದೆ. ಆದರೆ ಶ್ರೀ ಕ್ಷೇತ್ರ ಬೃಂದಾವನದ ಸಂಯೋಗ ಒದಗಿದ್ದರಿಂದ ನಿನಗೆ ಮತ್ತೆ ಹೊಸ ತಾರುಣ್ಯದ ಭಾಗ್ಯವುಂಟಾಯಿತು. ಧನ್ಯ ಧನ್ಯ ಬೃಂದಾವನ. ಭಕ್ತಿಯ ಸಂಪತ್ತು ಇಲ್ಲಿ ಈಗಲೂ ನೃತ್ಯ ಮಾಡುತ್ತಿದೆಯಲ್ಲ. ಆದರೆ ನಿನ್ನ ಪುತ್ರರಿಗೆ ಈಗ ಇಲ್ಲಿಯೂ ಗ್ರಾಹಕರಿಲ್ಲವಾದ್ದರಿಂದ ಅವರ ಮುಪ್ಪು ಬಿಟ್ಟು ಹೋಗಿಲ್ಲ. ಆದರೆ ಸ್ವಲ್ಪ ಆತ್ಮಸುಖ ಉಂಟಾಗಿರುವುದರಿಂದ ಇವರು ನಿದ್ರಿಸುತ್ತಿರುವಂತೆ ಕಾಣುತ್ತಾರೆ. ಆಗ ಭಕ್ತಿಯು ಪ್ರಶ್ನಿಸಿದಳು, ಮಹರ್ಷಿಗಳೇ, ಪರೀಕ್ಷಿತ್ ರಾಜನು ಈ ಪಾಪಿ ಕಲಿಯುಗವು ಇರುವುದಕ್ಕೆ ಹೇಗೆ ಅವಕಾಶ ಮಾಡಿಕೊಟ್ಟನು? ಇದು ಬಂದೊಡನೆಯೇ ವಸ್ತುಗಳ ಸಾರವೆಲ್ಲ ಎಲ್ಲಿಗೆ ಓಡಿಹೋಯಿತು? ಕರುಣಾಪರನಾದ ನಾರಾಯಣನು ಈ ಅಧರ್ಮವನ್ನು ನೋಡುತ್ತಿರುವನೇಕೆ? ನನ್ನ ಈ ಸಂಶಯವನ್ನು ಪರಿಹರಿಸಿರಿ. ನಿಮ್ಮ ಮಾತಿನಿಂದ ನನಗೆ ಸಂತೋಷ ಉಂಟಾಗಿದೆ. ಆಗ ನಾರದರು, ವಿಶ್ವಾಸದಿಂದ ಕೇಳು ಕಲ್ಯಾಣಿ, ನಿನ್ನ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಕೊಡುತ್ತೇನೆ. ಇದರಿಂದ ನಿನ್ನ ಕಳವಳವು ತೊಲಗುವುದು. ಭಗವಾನ್ ಶ್ರೀಕೃಷ್ಣನು ಯಾವ ದಿನ ಈ ಭೂಮಿಯನ್ನು ಬಿಟ್ಟು ತನ್ನ ಪರಂಧಾಮಕ್ಕೆ ತೆರಳಿದನೋ ಆ ದಿನದಿಂದಲೇ ಎಲ್ಲಾ ಪುರುಷಾರ್ಥ ಸಾಧನೆಗಳಿಗೂ ಬಾಧೆಯನ್ನುಂಟು ಮಾಡುವ ಕಲಿಯು ಇಲ್ಲಿ ಕಾಲಿಟ್ಟನು. ದಿಗ್ವಿಜಯ ಮಾಡುತ್ತಿದ್ದ ಪರೀಕ್ಷಿತ್ ರಾಜನ ದೃಷ್ಟಿಗೆ ಕಲಿಯು ಬಿದ್ದದ್ದೂ ಉಂಟು. ಆದರೆ ಆಗ ಈತ ದೀನನಂತೆ ಆ ರಾಜನಿಗೆ ಶರಣು ಬಂದದ್ದರಿಂದ ಆತನು ಇವನನ್ನು ವಧಿಸಬಾರದೆಂದು ನಿಶ್ಚಯಿಸಿದನು. ದುಂಬಿಯಂತೆ ಸಾರವನ್ನು ಗ್ರಹಿಸುವ ಸ್ವಭಾವ ಆ ರಾಜನದು. ಕಲಿಯುಗದಲ್ಲೂ ಗುಣಭಾಗ ಇರುವುದನ್ನು ಅವನು ಗಮನಿಸಿದ್ದನು. ತಪಸ್ಸು, ಯೋಗ ಮತ್ತು ಸಮಾಧಿಗಳಿಂದಲೂ ಕೂಡ ಪಡೆಯಲಾಗದ ಶ್ರೇಷ್ಠತಮವಾದ ಫಲವನ್ನು ಕಲಿಯುಗದಲ್ಲಿ ಕೇಶವನ ಸಂಕೀರ್ತನೆಯಿಂದಲೇ ಚೆನ್ನಾಗಿ ಪಡೆಯಲು ಸಾಧ್ಯವಾಗುತ್ತದೆ. ಹೀಗೆ ಕಲಿಯುಗವು ಸಾರಹೀನವಾಗಿದ್ದರೂ ಈ ಒಂದು ದೃಷ್ಟಿಯಿಂದ ಸಾರಯುಕ್ತವೇ ಆಗಿರುವುದರಿಂದ ಈ ಯುಗದಲ್ಲಿ ಹುಟ್ಟಿದ ಜನರಿಗೆ ಸುಖ ಉಂಟಾಗಲೆಂದು ವಿಷ್ಣುರಾತ ಅಂದರೆ ಪರೀಕ್ಷಿತ್ ಮಹಾರಾಜನು ಕಲಿಪುರುಷನನ್ನು ಕೊಲ್ಲಲಿಲ್ಲ. ಈ ಯುಗದಲ್ಲಿ ಜನರು ಕುಕರ್ಮಗಳಲ್ಲಿ ತೊಡಗಿರುವುದರಿಂದ ಎಲ್ಲಾ ವಸ್ತುಗಳ ಸಾರವು ಕಳೆದು ಹೋಗಿದೆ. ಭೂಮಿಯ ಎಲ್ಲಾ ಪದಾರ್ಥಗಳು ಬೀಜರಹಿತವಾದ ಹೊಟ್ಟುಗಳಂತೆ ನಿಸ್ಸಾರವಾಗಿ ಬಿಟ್ಟಿವೆ. ಬ್ರಾಹ್ಮಣರು ಮನೆ ಮನೆಗೂ ಹೋಗಿ ಎಲ್ಲಾ ಜನರಿಗೂ ಭಾಗವತದ ಕಥೆಯನ್ನು ಕೇವಲ ಹೊಟ್ಟೆ ಹೊರೆಯುವ ಮತ್ತು ಹಣ ಸಂಪಾದನೆಯ ಆಸೆಯಿಂದ ಹೇಳುತ್ತಿರುವುದರಿಂದ ಕಥೆಯ ಸಾರವು ಹೊರಟು ಹೋಯಿತು. ತೀರ್ಥಕ್ಷೇತ್ರಗಳಲ್ಲಿ ಅತಿ ಘೋರ ಕರ್ಮಗಳನ್ನು ಹೆಚ್ಚು ಹೆಚ್ಚಾಗಿ ಮಾಡುವ ನಾಸ್ತಿಕರು, ನರಕಯೋಗ್ಯರು ವಾಸ ಮಾಡುತ್ತಿರುವುದರಿಂದ ತೀರ್ಥಕ್ಷೇತ್ರಗಳಲ್ಲಿ ಸಾರವು ಇಲ್ಲವಾಯಿತು. ಕಾಮ, ಕ್ರೋಧ, ಮಿತಿಮೀರಿದ ಲೋಭ, ದುರಾಸೆ ಇತ್ಯಾದಿಗಳಿಂದ ಸುಡುತ್ತಿರುವ ಹೃದಯವುಳ್ಳ ಕಪಟಿಗಳು ತಪಸ್ವಿಗಳಂತೆ ವೇಷಧರಿಸಿ ಬೂಟಾಟಿಕೆ ಮಾಡುತ್ತಿರುವುದರಿಂದ ತಪಸ್ಸಿನ ಸಾರವು ಕಣ್ಮರೆಯಾಯಿತು. ಕಥಾ ಕಾಲಕ್ಷೇಪ, ತೀರ್ಥ, ತಪಸ್ಸು ಎಲ್ಲವೂ ಪ್ರಭಾವ ಪ್ರಭಾವಹೀನವಾದವು. ಧ್ಯಾನಕ್ಕೆ ಕುಳಿತವರಿಗೆ ಮನಸ್ಸಿನ ಮೇಲೆ ಹತೋಟಿ ಇಲ್ಲವಾದ್ದರಿಂದ ಅವರು ಲೋಭ, ದಂಭ ಮತ್ತು ಪಾಷಂಡ ಮತಗಳ ಆಶ್ರಯ ಪಡೆದರು. ಶಾಸ್ತ್ರಾಭ್ಯಾಸವನ್ನೂ ಮಾಡಲಿಲ್ಲ. ಆದ್ದರಿಂದ ಧ್ಯಾನ ಯೋಗದ ಸಾರವು ಹೊರಟು ಹೋಯಿತು. ಪಂಡಿತರೆನಿಸಿಕೊಳ್ಳುವವರು ತಮ್ಮ ಹೆಂಡಿರೊಡನೆ ಕೋಣಗಳಂತೆ ಕ್ರೀಡಿಸುತ್ತಿದ್ದಾರೆ. ಸಂತಾನವನ್ನು ಪಡೆಯುವುದರಲ್ಲಿ ದಕ್ಷರಾಗಿ ಮುಕ್ತಿ ಸಾಧನೆಯನ್ನು ಮುಕ್ತಿ ಸಾಧನೆಯಲ್ಲಿ ಅಸಮರ್ಥರಾಗಿದ್ದಾರೆ. ಸತ್ಸಂಪ್ರದಾಯ ಪರಂಪರೆಯಿಂದ ಸಿದ್ಧವಾದ ವೈಷ್ಣವತ್ವವು ಎಲ್ಲಿಯೂ ಕಂಡುಬರುತ್ತಿಲ್ಲ. ಹೀಗೆ ಎಲ್ಲ ಕಡೆಗಳಲ್ಲೂ ಎಲ್ಲ ವಸ್ತುಗಳ ಸಾರವು ಲುಪ್ತವಾಗಿ ಬಿಟ್ಟಿದೆ. ಇದೆಲ್ಲ ಯುಗಧರ್ಮವೇ ಆಗಿರುವುದರಿಂದ ಇದರಲ್ಲಿ ಯಾರದ್ದೂ ತಪ್ಪಿಲ್ಲ. ಆದ್ದರಿಂದಲೇ ಪುಂಡರೀಕಾಕ್ಷನು ತುಂಬಾ ಹತ್ತಿರದಲ್ಲಿದ್ದರೂ ಇವೆಲ್ಲವನ್ನು ಸಹಿಸಿಕೊಳ್ಳುತ್ತಿದ್ದಾನೆ. ಸೂತ ಪುರಾಣಿಕರು ಶೌನಕರಿಗೆ ಹೇಳುತ್ತಾರೆ, ಶೌನಕರೇ, ದೇವರ್ಷಿಗಳಾದ ನಾರದರ ಈ ಹೇಳಿಕೆಯನ್ನು ಕೇಳಿ ಭಕ್ತಿದೇವಿಗೆ ತುಂಬಾ ವಿಸ್ಮಯವಾಯಿತು. ನಾರದರೊಡನೆ ಮಾತನ್ನು ಹೇಗೆ ಮುಂದುವರಿಸಿದಳೆಂಬುದನ್ನು ಹೇಳುತ್ತೇನೆ, ಕೇಳಿರಿ. ಭಕ್ತಿಯು ಹೀಗೆಂದಳು: ದೇವರ್ಷಿಗಳೇ, ತಾವು ಧನ್ಯರು. ನನ್ನ ಭಾಗ್ಯವಶದಿಂದಲೇ ಇಲ್ಲಿಗೆ ದಯಮಾಡಿಸಿದಿರಿ. ಏಕೆಂದರೆ ಲೋಕದಲ್ಲಿ ಸಾಧುಗಳ ದರ್ಶನವು ಸಮಸ್ತ ಸಿದ್ಧಿಗಳಿಗೂ ಪರಮ ಕಾರಣವಾಗುವುದು. ತಮ್ಮ ಉಪದೇಶಾಮೃತವನ್ನು ಒಂದೇ ಒಂದು ಬಾರಿ ಕೇಳಿದರೂ ಅದನ್ನು ಧರಿಸಿದ ಕಯಾದುಪುತ್ರ ಪ್ರಹ್ಲಾದನು ಮಾಯೆಯನ್ನು ಜಯಿಸಿದನಲ್ಲವೇ? ತಮ್ಮ ಕರುಣೆಯಿಂದಲೇ ಅಲ್ಲವೇ ಧ್ರುವಕುಮಾರನು ಧ್ರುವನಾದ ಧ್ರುವಸ್ಥಾನವನ್ನು ಪಡೆದದ್ದು? ಇಂತಹ ಸಕಲ ಕುಶಲ ಮಂಗಳಗಳಿಗೂ ಪಾತ್ರರಾಗಿರುವ ಬ್ರಹ್ಮಪುತ್ರರಾದ ತಮಗೆ ನಮೋ ನಮಃ. ಪದ್ಮಪುರಾಣದ ಉತ್ತರಖಂಡದಲ್ಲಿ ಬರುವ ಭಾಗವತ ಮಹಾತ್ಮೆಯಲ್ಲಿ ಭಕ್ತಿ ನಾರದ ಸಮಾಗಮವೆಂಬ ಪ್ರಥಮಾಧ್ಯಾಯವು ಮುಗಿಯಿತು. ಶ್ರೀಕೃಷ್ಣಾರ್ಪಣಮಸ್ತು.